Hey!
O Anjaneya.
Hey! <laughs> Sudeep sir!
Sudeep sir,
Okay, Darshan sir.
Oh my God, amazing.
Darshan sir.
ನಾನು ತುಂಬ ಅಂದರೆ ತುಂಬ ದೊಡ್ಡ ಫ್ಯಾನು ಸರ್ದು. ಅವ್ರದ್ದು ಹುಚ್ಚ ಸಿನಿಮಾ ನನಗೆ ಭಾಳ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ.
ಓಕೆ. ಹ್ಞೂ.
ಆ, ಕಿಚ್ಚ ಅಂತ ಒಂದು ಸಿನಿಮಾ ಬಂತು.
ಕಿಚ್ಚ, ಹೌದು, ಹಾಂ.
ಅದಾದಮೇಲೆ Swati
Swati Muthu.
Swati Muthu, Sparsha, ಹಾಂ, ಸ್ಪರ್ಶ.
Sparsha, oh my god, ನಾನು ಈಗಲೂ ನೆನಪಿದೆ ನನಗೆ ಸ್ಪರ್ಶ. ನಾನು ತುಂಬ ಚಿಕ್ಕವಳು ಆವಾಗ ಅಮ್ಮ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ.
ಅಮ್ಮ is a very big fan of Sudeep sir.
Sudeep sir, okay.
ರನ್ನ ನೋಡ್ಬಿಟ್ಟಂತೂ ಹಿಂಗೇ ನೋಡ್ತಾ ಇರ್ತಾರೆ ಅಮ್ಮ ಸುದೀಪ್ ಸರ್ನ.
ಹ್ಞೂ. ಹೌದು, ಕೋಟಿಗೊಬ್ಬ, ರನ್ನ.
ಏ ಹೌದು, ಏನ್ ಕಾಣ್ತಾರೆ ಅವರು ಸ್ಕ್ರೀನಲ್ಲಿ ಒಂಥರ.
ಹಾಂ, ಹೌದು.
He has a different vibe, ತುಂಬ ಡಿಫ್ರೆಂಟ್ ವೈಬ್.
Vibe.
ನನಗಿನ್ನೂ ಅವ್ರನ್ನ ಡೈರೆಕ್ಟಾಗಿ ನೋಡುವಂಥ ಅವಕಾಶ ಸಿಕ್ಕಿಲ್ಲ, ಹೋಪ್ಫುಲಿ ಸಿಗ್ಲಿ.
ಹ್ಞೂ. ಅವ್ರ ಜೊತೆ ಆ್ಯಕ್ಟ್ ಮಾಡೋ ಅವಕಾಶನೇ ಸಿಗ್ಲಿ ಅಂತ ನಾವು Actually.
I hope so. Touch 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 ಬೇಗ ಆಗ್ಲಿ.
ಅಲ್ಲ, ಡೆಫಿನೆಟ್ಲಿ ಅಲ್ಲ, Who knows ಅಲ್ವಾ, ಡೆಫಿನೆಟ್ಲಿ.
ಹೌದು ಹೌದು, ಖಂಡಿತವಾಗ್ಲಿ.
ಸೊ ಅದಕ್ಕೆ ಇವಾಗ ಒಂದು ಈ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ, who knows, definitely ಸಿಗ್ಬೋದು.
ಹೌದು.
ಅದಕ್ಕೆ ನಾವು ಒಂದು ಕೋರ್ತಾ ಇದ್ದೀವಿ.
Oh, thank you, thank you so much. ಆಮೇಲೆ ಅವ್ರು ನಡ್ಸ್ಕೊಡೋ, ಅವರು ತುಂಬ ಒಳ್ಳೆ ಆ್ಯಂಕರ್.
ಹಾಂ, ಹೌದು ಹೌದು.
ಅವರು ತುಂಬ ಹತ್ತಿರ ಆಗಿದ್ದು ನಮಗೆ ಆ್ಯಂಕರಿಂಗ್ ಅವರು ಮಾಡ್ತಾ ಬೇರೆ ಬೇರೆ.
ಆ್ಯಂಕರಿಂಗ್, ಹಾಂ.
ಆಮೇಲೆ he he is a very wonderful cook. ಅವ್ರದ್ದು ಅವ್ರದ್ದೊಂದಷ್ಟು ಸೀರೀಸ್ ಬರ್ತಾ ಇತ್ತು, ಕಿಚ್ಚನ ಅಡುಗೆ ಅಂತನೋ, ನಮ್ ಸಾರಿ ನನ್ಗೆ ಗೊತ್ತಿಲ್ಲ ಯಾವುದು ಅಂತ.
ಹ್ಞೂ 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 ಹ್ಞೂ.
ಅದ್ರಲ್ಲಿ ತುಂಬ ಡೆಸರ್ಟ್ಗಳು ತೋರಿಸ್ತಾ ಇದ್ರು ಸರ್.
ಹಾಂ ಹಾಂ. ತೋರಿಸ್ತೆ, ಹಾಂ.
ನಾನು ನಾನು ಮೊದಲೇ ಡೆಸರ್ಟ್ ಪ್ರಿಯೆ, ನಂಗೆ ಭಾಳ ಇಷ್ಟ.
ಹ್ಞೂ ಹ್ಞೂ
ಆಮೇಲೆ ತುಂಬ ಸಿಂಪಲ್ ಆಗಿ ಒಂದು ಬಿಸ್ಕೆಟ್ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಏನೋ ಮಾಡಿ ತೋರಿಸ್ತಾ ಇದ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಅದನ್ನೆಲ್ಲ ಮಾಡ್ಕೊತಿದ್ದೀನಿ ನಾನು.
ಹೌದೌದು
ಹೌದು, ಅವ್ರ ಬಗ್ಗೆ ಮಾತಾಡೋ, ಇವ್ರ ಬಗ್ಗೆ ಎಲ್ಲ ಮಾತಾಡೋಕೆ ನಾವು ತುಂಬ ಚಿಕ್ಕವರು ಮ್ಯಾಮ್, ಬಟ್ ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿರೋರು ನಾವು.
ಹೌದು ಹೌದೌದು. ಬೀಳ್ದವರು, ಹೌದು
He is a very inspiration, very big inspiration for us.
ಹೌದು. Darshan sir, ಹಾಂ.
Yes, Darshan sir, Darshan Thoogudeep ಅವರು. ಏನು ಹೇಳೋಣ ಅವ್ರ ಬಗ್ಗೆ ಅಂದರೆ, box office Sultan,
Sultan, ಹೌದು.
Sultan, yeah, definitely.
box office Sultan. ಅವರ ಅವರ ಹೆಸರು ಕೇಳಿದಾಗ ಅವರ ಹೆಸರಲ್ಲೇ ಒಂಥರ ವೈಬ್ ಇದೆ.
ಡಿ ಬಾಸ್, ಹಾಂ.
Vibe, ಹೌದು ಹೌದು, ಡಿ ಬಾಸ್.
ಅವ್ರಿಗಿರೋ ಫ್ಯಾನ್ ಬೇಸ್ ಇರ್ಬೋದು ಅಥವಾ ನೈಸ್.
ಬೇಸ್, ಹೌದು, ಹಾಂ.
ಅವರು ತುಂಬ ಒಳ್ಳೆ ಆ್ಯಕ್ಟರು ಹೌದು.
ಹ್ಞೂ.
ಈಗ ನನ್ನ ಪ್ರೀತಿಯ ರಾಮು, ಸೊ ಲಾಲಿ ಹಾಡು, ಇದೆಲ್ಲ
ರಾಮು, ಹೌದು.
ಲಾಲಿ ಹಾಡು.
ಹ್ಞೂ
ಚೆನ್ನಾಗಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳಿದೆಲ್ಲ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ದಿನದ ಹಿಂದೆ ನಮ್ಮ ಮನೇಲಿ ಕೂತ್ಕೊಂಡು ಯಾವುದು ಮೆಜೆಸ್ಟಿಕ್ ಮತ್ತು ದಾಸ ಎಲ್ಲ ನೋಡ್ತಾ ಇದ್ವಿ.
ದಾಸ, ಓಕೆ, ಹಾಂ ಹಾಂ ಹಾಂ
ಹ್ಮ್,
ನನಗೆ ಕೆಲ ದಾಸ ಮಿಸ್ ಆಗೋಗಿತ್ತು, ನಾನು ಆ ಸಿನಿಮಾ ನೋಡಿರಲಿಲ್ಲ. ಸೊ ಅವಾಗ ನೋಡ್ ನೋಡ್ತಿದ್ವಿ.
ಹಾಂ ಹಾಂ ಹಾಂ.
ನೈಸ್. ನನಗೆ ಒಬ್ಬ darshan ಸರ್ ಮಾತಾಡೋದಕ್ಕೆ ಸಿಕ್ಕಿದ್ದಕ್ಕೆ ಖುಷಿಯಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ಯಾಂಡಲ್ ವುಡ್ಡಿಗೆ ಇರುವಂಥ ಎರಡು
ಹ್ಞೂ ಹ್ಞೂ ಹ್ಞೂ.
ಹೌದು
ಎಷ್ಟೊಂದು ಮುತ್ತುಗಳಿದೆ, ಮುತ್ತು ಮಾಣಿಕ್ಯಗಳಿದೆ.
ಮುತ್ತುಗಳು, ಹೌದು. ಹ್ಞೂ,
ಸೊ ಅದರಲ್ಲಿ ಇವರು ಕೂಡ
ಹೌದು.
ಹೌದು.
ಅವರ ಕೊಡುಗೆ ತುಂಬಾ ಇದೆ ಮ್ಯಾಮ್, darshan ಸರ್ದೇ ಆಗಲಿ ಇಲ್ಲ sudeep
darshan ಸರ್ದು, ಹೌದು.
ಹೌದು.
ಸರ್.
ಅವರು ಅವ್ರ ಜೊ ಹಾ ಅವ್ರು ಅವರ ಬೆಳೆಯೋದ್ರ ಜೊತೆ ಜೊತೆಗೆ ಅವ್ರ ಜೊತೆಲಿ ಇದ್ದವ್ರನ್ನೆಲ್ಲರನ್ನು ಬೆಳೆಸಿರೋದಿರ್ಬೋದು.
ಮತ್ತೆ ಎಸ್ಪೆಷಲಿ ಪ್ರಾಣಿಗಳಂದ್ರೆ ತುಂಬಾ ಅವ್ರಿಗೆ ಒಂದು ಬೇರೆಯವ್ರನ್ನ, ಹೌದು. ಹ್ಞೂ ಹ್ಞೂ.
ಅವರು ಅವ್ರು ಯಾ ಯಾತಕ್ಕೆ ಫೇಮಸ್ ಅಂತ ಹೇಳಿದ್ರೆ ನನ್ನ ತಲೆಗೆ ಫಸ್ಟ್ ಬರೋದೇ ಅವ್ರು ತುಂಬ ಸಹಾಯ ಮಾಡ್ತಾರೆ.
ಮಾಡ್ತಾರೆ, ಹೌದು
ತುಂಬ ಯಾರೇ ಏನೇ ಕೇಳ್ಕೊಂಡು ಹೋದ್ರು ಅವ್ರನ್ನ ಬರಿಗೈಯಲ್ಲಿ ಕಳ್ಸಲ್ಲ.
ಹೌದೌದು. ಕಳ್ಸೋದಿಲ್ಲ, ಹಾಂ.
ಆ, ತುಂಬ ಜನ ಹೇಳ್ತಾರೆ ಇಂಡಸ್ಟ್ರಿಲಿ, ಎಷ್ಟು ಜನ ಹೇಳ್ತಾರೆ ಆ, darshan ಸರ್ ಇಂದ ನನಗೆ ಹಿಂಗಾಯ್ತು ಹಂಗಾಯ್ತು, ಆ ಥರ ನಾನು ಇವತ್ತು ಹಿಂಗಿದ್ದೀನಿ ಅಂದ್ರೆ ಅವರೇ ಕಾರಣ ಅಂತ.
ಹೇಳ್ತಾರೆ ಡೆಫಿನೆಟ್ಲಿ, ಹೌದು. ಹಂಗಾಯ್ತು, ಹಾಂ. ಹ್ಞೂ
ಸೊ ನನಗೆ ಅವರು ಅವ್ರ ಹೆಸರು ನೆನೆಸ್ಕೊಂಡಾಗ ತುಂಬ ಸಹಾಯ ಮಾಡಿ, ಅವ್ರ ಮನೆ ಹತ್ರನೇ ನಾವು ಮುಂಚೆ ಇದ್ದಿದ್ದು, darshan ಸರ್ ಮನೆ ಹತ್ರನೇ ಇದ್ದಿದ್ದು.
ಹ್ಮ್. ಓಕೆ, ಹಾ. ಮನೆ, ಓಕೆ, ಹಾ ಹಾ.
ಎಷ್ಟು ಜನ ನಿಲ್ತಿದ್ರು, ಜನ ಜನ ಜನ.
ಅವ್ರನ್ನ ನೋಡೋಣ.
ನಾವ ನಾವ ನಮ್ಮನೆ ಏನೇ ಆರ್ಡರ್ ಮಾಡಿದ್ರು, ನಾವು ಏನೇ ಇದು ಮಾಡಿದ್ರು ಫಸ್ಟ್ ನಮ್ಮ ಆ darshan ಸರ್
ಲ್ಯಾಂಡ್ ಮಾರ್ಕ್.
ಹಾ ಹಾ ಹಾ.
ಮನೆ ಅಂದ್ರೆ ಪಕ್ಕಲ್ಲ ಪಕ್ಕ ರೋಡ್. ಸೊ ನನಗೆ ಬಹುಶಃ ಆ ಹೆಸರು ಕೇಳಿದಾಗ ನನಗೆ ಇದೆಲ್ಲ ನೆನಪಾಗುತ್ತೆ.
ಹಾ ಹಾ ಹಾ. ನೆನಪಾಗತ್ತೆ.
ಅವ್ರ ಹೆಸರನ್ನೆಲ್ಲ ಬಳಸ್ಕೊಂಡ್ಬಿಟ್ಟಿದೀವಿ. ಅವ್ರ ಮನೆ ಪಕ್ಕದಲ್ಲೇ ಇರೋದು, ಅಲ್ಲೇ ಇರೋದು, ಇಲ್ಲಿ ಅವರು ಮನೆ ಅಡ್ರೆಸ್ನ ಹೇಳ್ಕೊಂಡು ಹೇಳ್ಕೊಂಡು ನಮ್ಮ ಮನೆಗೆಲ್ಲ ನಾವು.
ಹಾ, ನೀವು ಮನೆಗೆ ಕರೀತಿದ್ರಿ ಅಂತ.
S S S.